ಕಾಂಗ್ರೆಸ್ನಲ್ಲಿ ಮತ್ತೆ ನಾಯಕತ್ವ ಬದಲಾವಣೆ ಚರ್ಚೆ. ರಾಜ್ಯದಲ್ಲಿ ನಾಯಕತ್ವ ಬದಲಾವಣೆಗೆ ಮೇಜರ್ ಟ್ವಿಸ್ಟ್. ದಿಲ್ಲಿ ನಾಯಕರ ಭೇಟಿಗೆ ಸಿದ್ದು ಬಣದ ನಾಯಕರು ಸಿದ್ಧತೆಯನ್ನ ಮಾಡಿಕೊಳ್ತಾ ಇದ್ದಾರೆ. ಹೈಕಮಾಂಡ್ ನಾಯಕರ ಭೇಟಿಗೆ ದಲಿತ ಸಚಿವರು ನಿರ್ಧಾರವನ್ನ ಮಾಡಿದ್ದಾರೆ. ಡಿಕೆ ಶಿವಕುಮಾರ್ಗೆ ಟಕ್ಕರ್ ಕೊಡಲು ಸಚಿವರು ಮುಂದಾಗಿದ್ದಾರೆ. ರಾಜ್ಯ ನಾಯಕತ್ವದ ಬಗ್ಗೆ ಸ್ಪಷ್ಟತೆ ಕುರಿತು ದಿಲ್ಲಿ ವಿಸಿಟ್ ಮಾಡ್ತಾ ಇರೋದು. ದಲಿತ ಸಚಿವರ ಪ್ರತ್ಯೇಕ ಸಭೆಗೆ ಸುರ್ಜೇವಾಲಾ ಬ್ರೇಕ್ ಹಾಕಿದ್ದಾರೆ. ಉಸ್ತುವಾರಿ ಸುರ್ಜೇವಾಲಾ ನಡೆಗೆ ದಲಿತ ಸಚಿವರು ಫುಲ್ ಗರಂ ಆಗಿದ್ದಾರೆ. ದೆಹಲಿಗೆ ಪ್ರತ್ಯೇಕವಾಗಿ ತೆರಳಲಿದ್ದಾರೆ ನಾಲ್ವರು ಸಚಿವರು. ದಿಲ್ಲಿಯ ಕರ್ನಾಟಕ ಭವನ ಉದ್ಘಾಟನೆ ನೆಪದಲ್ಲಿ ವಿಸಿಟ್ ನೀಡಲಿದ್ದಾರೆ. ಪರಮೇಶ್ವರ್, ರಾಜಣ್ಣ, ಮಹದೇವಪ್ಪ, satish jarkiholi ಹೈಕಮಾಂಡ್ ಭೇಟಿ ಬಗ್ಗೆ ಮಾಹಿತಿಯನ್ನ ನೀಡಿದ್ದಾರೆ ಸಚಿವ ರಾಜಣ್ಣ. ನೋಡಿ, ಗಮನಿಸ್ತಾ ಇದ್ದೀವಿ, ಕಾಂಗ್ರೆಸ್ನಲ್ಲಿ ನಾಯಕತ್ವ ಬದಲಾವಣೆ ವಿಚಾರ ಬಹಳಷ್ಟು ದಿನಗಳಿಂದಲೂ ಕೂಡ ನಡೀತಾನೆ ಇದೆ. ಬಹಳ ಪ್ರಮುಖವಾಗಿ ಒಂದು ಕಡೆ ಮುಖ್ಯಮಂತ್ರಿ ಬದಲಾವಣೆಯ ವಿಚಾರ ಒಂದು ಕಡೆ ಆದ್ರೆ ಇಲ್ಲಿ ಈ ನಾಲ್ವರು ಸಚಿವರು, ದಲಿತ ಸಚಿವರು ಏನು ಹೋಗ್ತಾ ಇದ್ದಾರಲ್ಲ, ಹಿಂದುಳಿದ ಸಮುದಾಯದ ಸಚಿವರು ಯಾಕೆ ಹೋಗ್ತಾ ಇದ್ದಾರೆ ಅಂತ ಅಂದ್ರೆ ಕೆಪಿಸಿಸಿ ಗಾದಿಯಗೋಸ್ಕರ, ಕೆಪಿಸಿಸಿ ಅಧ್ಯಕ್ಷ ಸ್ಥಾನಕ್ಕೋಸ್ಕರ ಅನ್ನೋದು ಬಹಳ ಸ್ಪಷ್ಟ. ದಿಲ್ಲಿ ನಾಯಕರ ಭೇಟಿಗೆ ಸಿದ್ದು ಬಣದ ನಾಯಕರು ಸಿದ್ಧತೆಯನ್ನ ಮಾಡ್ಕೊಳ್ತಾ ಇದ್ದಾರೆ. ಇಲ್ಲಿ ಸಿದ್ದರಾಮಯ್ಯನವರ ಬಣದ ನಾಯಕರು ಅಂದಾಗ್ಲೇ ನಮ್ಗೆ ಅರ್ಥ ಆಗಬೇಕು, ಡಿಕೆ ಶಿವಕುಮಾರ್ ಅವರ ವಿರುದ್ಧನೇ ಮಾತನಾಡೋದಕ್ಕೆ ಹೋಗ್ತಾ ಇದ್ದಾರೆ ಅಂತ ಹೇಳಿ. ನೋಡಿ, ರಾಜ್ಯ ನಾಯಕತ್ವದ ಬಗ್ಗೆ ಸ್ಪಷ್ಟತೆ ಕುರಿತು ದಿಲ್ಲಿ ವಿಸಿಟ್ ಕೊಡ್ತಾ ಇದ್ದಾರೆ. ದಲಿತ ಸಚಿವರ ಪ್ರತ್ಯೇಕ ಸಭೆಗೆ ಬ್ರೇಕ್ ಹಾಕಿದ್ದಾರೆ ಸುರ್ಜೇವಾಲಾ. ಉಸ್ತುವಾರಿ ಸುರ್ಜೇವಾಲಾ ಅವರ ನಡೆಗೆ ದಲಿತ ಸಚಿವರು ಫುಲ್ ಗರಂ ಆಗ್ಬಿಟ್ಟಿದ್ರು. ದೆಹಲಿಗೆ ಪ್ರತ್ಯೇಕವಾಗಿ ಈಗ ಹೋಗ್ತಾ ಇದ್ದಾರೆ ಈ ನಾಲ್ವರು ಸಚಿವರು. ಯಾರ್ಯಾರು? ಪರಮೇಶ್ವರ್, ರಾಜಣ್ಣ, ಮಹದೇವಪ್ಪ ಮತ್ತು satish jarkiholi. ಈ ನಾಲ್ಕು ಜನ ಹೋಗ್ತಾ ಇರೋದು. ಹೈಕಮಾಂಡ್ ಭೇಟಿ ಬಗ್ಗೆ ಸಚಿವ ರಾಜಣ್ಣ ಅವರು ಮಾಹಿತಿಯನ್ನ ಕೊಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ಯಾವೆಲ್ಲ ವಿಚಾರಗಳ ಬಗ್ಗೆ ಚರ್ಚೆ ಆಗುತ್ತೆ ಅನ್ನೋದು ಈಗಿರುವಂತಹ ಕುತೂಹಲ. ರಾಜ್ಯ ನಾಯಕತ್ವದ ಬಗ್ಗೆ ಸ್ಪಷ್ಟತೆ ಕುರಿತು ದಿಲ್ಲಿ ವಿಸಿಟ್ ಮಾಡ್ತಾ ಇರೋದು.